Super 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 film. ಇಂಥವ್ರಿಗೆ ಸಪೋರ್ಟ್ ಮಾಡಿ ಅಷ್ಟೇ. ಫೇಮಸ್ ಆಗೋಗ ಇಷ್ಟ ಇಲ್ಲ, ತಾಯ್ನಕ್ಕೆ ಅವ್ರಿಗೆಲ್ಲ ಒಳ್ಳೇದ್ ಮಾಡಿ ಅಷ್ಟೇ.
ಅಣ್ಣ ಒಬ್ರು ಬೇಜಾರ್ ಮಾಡ್ಬಿಟ್ರು.
ಮಸ್ತಾಗಿತ್ತು ಫಿಲಮ್.
Super movie.
ಚೆನ್ನಾಗಿ, ತುಂಬಾ ಇಷ್ಟ ಆಯ್ತು.
ಚೆನ್ನಾಗಿದೆ.
ಫಿಶ್ ಮೇಲೆ ಫಿಶ್, ಫಿಶ್ ಮೇಲೆ ಸೂಪರ್ ಆಗಿತ್ತು ಅಣ್ಣ.
ಸೂಪರ್ ಆಗಿದೆ.
ಚೆನ್ನಾಗಿತ್ತಪ್ಪ,
ತುಂಬಾ ಚೆನ್ನಾಗಿತ್ತು.
ಸೂಪರ್ ಆಗಿದೆ ಬ್ರೋ. ಫ್ಯಾಮಿಲಿ ಸೆಂಟಿಮೆಂಟ್ ಇದೆ, ತಂದೆ ಸೆಂಟಿಮೆಂಟ್ ಅಂತೂ ಎಲ್ಲರಿಗೂ ಇಷ್ಟ ಆಯ್ತು. 100 ದಿನ ಓಡ್ಲಿ ಅಂತ ಕೇಸಿ ಶಿವನ ಹತ್ರ ಬೇಡ್ಕೋತೀವಿ. ಸೂಪರ್ ಆಗಿರ್ಲಿ ಇದು.
ಸಿನಿಮಾ ಚೆನ್ನಾಗಿದೆ. ಸೆಂಟಿಮೆಂಟ್ ಅಲ್ಲಿ ತಂದೆ ಮತ್ತೆ ತಾಯಿ ಪ್ರೀತಿ ಬಗ್ಗೆ ಚೆನ್ನಾಗಿ ಹೇಳಿದೆ.
ಮೂವಿ ತುಂಬಾ ಚೆನ್ನಾಗಿತ್ತು. ಪ್ರತಿಯೊಬ್ರು ಈ ಮೂವಿ ನೋಡ್ಲೇಬೇಕಾಗಿದ್ದು ಇದು. ಯಾಕಂದ್ರೆ ಇಲ್ಲಿ ಏನೇನ್ ತೋರಿಸ್ಕೊಟ್ಟಿದ್ದಾರೆ ಅಂದ್ರೆ, ಒಂದು ಬಾಂಧವ್ಯ, ತಂದೆ ಮಗನ್ ಮಧ್ಯೆ ಯಾವ ರೀತಿ ಇರಬೇಕು, ಮತ್ತೆ ಫ್ರೆಂಡ್ಸ್ ಬಗ್ಗೆ ಯಾವ ರೀತಿ ಇರಬೇಕು, ಮತ್ತೆ ತನ್ನ ಪ್ರೀತಿಸುವವಳ ಬಗ್ಗೆ ಯಾವ ರೀತಿ ತಾನು ಇದು ಆಗ್ಬೇಕಂತ ತೋರಿಸ್ಕೊಟ್ಟಿದ್ದಾರೆ. ಈ ಮೂವಿ ಪಕ್ಕ 100 ಡೇಸ್ ಓಡೇ ಓಡುತ್ತೆ. ಅದ್ರಲ್ಲಿ ಪ್ರತಿಯೊಬ್ರು ಈ ಮೂವಿನ ಮಿಸ್ ಮಾಡದೆ ತಮ್ಮ ಹತ್ತಿರದ ಥಿಯೇಟರ್ಗೆ ಆದಷ್ಟು ಬೇಗ ಪ್ರತಿಯೊಬ್ರು ನೋಡ್ಲೇಬೇಕಾದಂತ ಮೂವಿ ಅಂತ ಹೇಳಕ್ ಇಷ್ಟಪಡ್ತೀನಿ.
ಅಂದ್ರೆ ತಂದೆ ತ್ಯಾಗ ಮಾಡ್ತಾರೆ, ಮಗನ ಸೋಲು ಗೆಲುವು ಅನ್ನೋದಲ್ಲ ಇಲ್ಲಿ ಅವನ ಮುಖ್ಯ ಅನ್ನೋದು ಅವನ ಮಗನ ನಿರ್ಧಾರ. ಚೆನ್ನಾಗಿದೆ ಫಿಲಮು, ಸೂಪರ್, ಚೆನ್ನಾಗಿ ಓಡ್ತದೆ.
ಹೌದು, ತುಂಬಾ ಖುಷಿ ಆಗ್ತಾ ಇದೆ ನಮ್ಗೆ. ಯಾಕಂದ್ರೆ ಹೊಸಬ್ರಿಗೆ, ನಾನು ಅದೇ ಹೇಳಿದ್ನಲ್ಲ ಮಧ್ಯಾಹ್ನನೂ ಅದನ್ನೇ ಹೇಳಿದೆ, ಹೊಸಬ್ರಿಗೆ ಈ ತರ ಓಪನಿಂಗ್ ಸಿಗುತ್ತೆ ಅಂತ ನಾನು ಅನ್ಕೊಂಡಿರ್ಲಿಲ್ಲ. ಏನ್ ಹೇಳ್ಬೇಕು, ಮಾತೇ ಬರ್ತಾ ಇಲ್ಲ. ಯಾಕಂದ್ರೆ ಎಲ್ಲಾ ಕಡೆನೂ ಹೌಸ್ಫುಲ್ ಆಗ್ತಾ ಇದೆ. ನನ್ಗೆ ಅರ್ಥನೇ ಆಗ್ತಿಲ್ಲ. ಅಂದ್ರೆ ಒಂದು ಫ್ಯಾಮಿಲಿ ಎಂಟರ್ಟೈನ್ಮೆಂಟ್ ಸಿನಿಮಾ ಈ ಮಟ್ಟಿಗೆ ಜನ ಇಷ್ಟಪಟ್ಟಿರೋದು ನನಗೂ ತುಂಬಾ ಖುಷಿ ವಿಚಾರ. ಯಾಕಂದ್ರೆ ಇವಾಗ ಬರ್ತಾ ಇರೋ ಸಿನಿಮಾದಲ್ಲಿ ನಮ್ ಸಿನಿಮಾನ ಜಾಸ್ತಿ ಜನ ಎಲ್ಲ ಇನ್ಸ್ಟಾಗ್ರಾಮ್, ಫೇಸ್ಬುಕ್ ಎಲ್ಲಾರು ಬರ್ಕೊಂಡ್ ಹಾಕ್ತಾ ಇದ್ದಾರೆ, ರಿವ್ಯೂ ಕೊಡ್ತಾ ಇದ್ದಾರೆ. ತುಂಬಾ ಚೆನ್ನಾಗಿ ನಮ್ಗೆ ಪಾಸಿಟಿವ್ ರಿವ್ಯೂ ಬರ್ತಾ ಇದೆ. ಸೊ ನಮ್ಗೆ ಏನ್ ಹೇಳ್ಬೇಕು ಗೊತ್ತಿಲ್ಲ, ತುಂಬಾ ಅಂದ್ರೆ ತುಂಬಾ ಖುಷಿ ಆಗ್ತಾ ಇದೆ. ಇದೇ ತರ ಇನ್ನು ಯಾರ್ಯಾರು ನನ್ನ ಸಿನಿಮಾ ನೋಡಿಲ್ವೋ ದಯವಿಟ್ಟು ಒಂದ್ಸಲ ಬಂದ್ ನೋಡಿ, ನೀವು ಕುಟುಂಬ ಸಮೇತರಾಗಿ ಬಂದ್ ನೋಡಿ, ಎಲ್ರಿಗೂ ತುಂಬಾ ಇಷ್ಟ ಆಗುತ್ತೆ. ಇದು ಒಂದೇ ನಾನು ಕೇಳ್ಕೊಳ್ಳೋದು, ಈ ವಿಡಿಯೋ ಹೆಚ್ಚು ಜನ ನೋಡ್ತೀರೋ ಅದ್ರಲ್ಲಿ 50% ಜನ ಆದ್ರೂ ನಿಮ್ಮ ಮನೆಯನ್ನ ಕರ್ಕೊಂಡ್ ಬನ್ನಿ ದಯವಿಟ್ಟು. ಈ ಸುಮ್ನೆ ಒಂದು ವಿಡಿಯೋ ಸ್ಕ್ರೋಲ್ ಮಾಡೋದ್ರಿಂದ ಏನೂ ಇಲ್ಲ. ಯಾಕಂದ್ರೆ ಮೊದ್ಲೇ ಕನ್ನಡ ಸಿನಿಮಾಗಳು ಹಿಂಗಿದೆ ಹಂಗಿದೆ ಅಂತ ಮಾತಾಡ್ತಾ ಇದ್ದೀರಾ, ಬಟ್ ಇವತ್ತು ಹೌಸ್ಫುಲ್ ಆಗೋದ್ ನೋಡಿದ್ರೆ ನಮ್ಗೆ ತುಂಬಾ ಖುಷಿ ಆಗ್ತಾ ಇದೆ. ದಯವಿಟ್ಟು ಎಲ್ರು ಒಂದ್ಸಲ ಬಂದ್ ನೋಡಿ ಥಿಯೇಟರ್ಗೆ. ನಿಮ್ಗೆ ಸಿನಿಮಾ ಇಷ್ಟ ಆಗಿಲ್ಲ ಅಂದ್ರೆ ಅವಾಗ ಹೇಳಿ, ದಯವಿಟ್ಟು ಸಿನಿಮಾನ ನೋಡಿ, ನಮ್ ಸಿನಿಮಾ ಗೆಲ್ಸಿ, ಎಲ್ರಿಗೂ ತುಂಬಾ ಇಷ್ಟ ಆಗುತ್ತೆ. ಕುಟುಂಬ ಸಮೇತವಾಗಿ ದಯವಿಟ್ಟು ಸಿನಿಮಾಗೆ ಬಂದ್ ನೋಡಿ, ನಿಮ್ಗೆ ಸಿನಿಮಾ ಇಷ್ಟ ಆಗುತ್ತೆ. Thank you sir.
ತುಂಬಾ ಖುಷಿ ಆಗ್ತಿದೆ ಥಿಯೇಟರ್ ಫುಲ್ ಆಗಿದ್ ನೋಡಿ ಇವತ್ತು. ಫ್ಯಾಮಿಲಿ ಎಲ್ಲ ಮುಂಚೆ ತರ ಹೇಗ್ ಬಂದು ಈ ಮೂವಿ ನೋಡ್ಲಿ ಅಂತ ಈ ಮೂವಿ ಮಾಡಿದೀವಿ. ಹಾಗೆ ಯೂತ್ಗೂ ಕೂಡ ಒಂದ್ ಒಳ್ಳೆ ಮೆಸೇಜ್ ಇದೆ ಇದ್ರಲ್ಲಿ. ಸೊ ಎಲ್ಲಾ ಹುಡ್ಗ ಹುಡ್ಗಿರು ಬಂದು ಮೂವಿ ನೋಡಿ, ನಿಮ್ ಫ್ಯಾಮಿಲಿ ಜೊತೆ ಬಂದು ಮೂವಿ ನೋಡಿ, ದೊಡ್ಡವರೆಲ್ಲ ಬಂದು ಮೂವಿ ನೋಡಿ, ನಿಜವಾಗ್ಲೂ ಇಷ್ಟ ಆಗುತ್ತೆ ಅಂತ ಹೇಳ್ತೀವಿ. ಬಂದಿದ್ದಕ್ಕೆ ನಿಮ್ಗೆ ಒಂದು ಒಳ್ಳೆ ಮೆಸೇಜ್ ಸಿಗುತ್ತೆ. ಹಾಗೆ ಈಗಿನ ಜನರೇಷನ್ ಅಲ್ಲಿರೋ ಏನೇ ಒಂದ್ ಕೆಲವೊಂದು ಇರುತ್ತೆ, ಮುಂಚೆ ಮೂವೀಸ್ಗೂ ಇವಾಗ ಬರೋ ಜನರೇಷನ್ ಬರೋ ಮೂವೀಸ್ಗೂ ತುಂಬಾ ಡಿಫ್ರೆನ್ಸ್ ಇದೆ. ಸೊ ಒಂದ್ ಒಳ್ಳೆ ಕಂಟೆಂಟ್ ಕೊಡೋಕ್ ಟ್ರೈ ಮಾಡಿದೀವಿ. ಸೊ ಎಲ್ಲರೂ ಬಂದು ಥಿಯೇಟರ್ಗೆ ಮೂವಿ ನೋಡಿ ನಮ್ಮನ್ನ ಬೆಳೆಸಿ ಅಂತ ಕೇಳ್ಕೊಂತೀನಿ.
ಮಲ್ಲಿ ಮಲ್ಲಿ.
Thank you ಎಲ್ರಿಗೂ ಬಂದಿದ್ದಕ್ಕೆ thank you. Veeresh ಅಲ್ಲಿ ಇದೀವಿ. ನಾನು ಸುಮಾರು 8-9 ವರ್ಷದಿಂದ ಈ ಥಿಯೇಟರ್ ಅಲ್ಲಿ ಸಿನಿಮಾ ನೋಡ್ಕೊಂಡ್ ಬಂದಿದ್ದೀನಿ. ಇವತ್ತು ನಮ್ಮ ಸಿನಿಮಾ ಬಂದಿರೋದು ತುಂಬಾ ಖುಷಿ. ಅದಲ್ಲದೆ ತುಂಬಾ ಎಂಜಾಯ್ ಮಾಡ್ತಿದ್ದಾರೆ. ಅಲ್ಲಿ ಒಂದು ಶೋ ಮುಗಿಸ್ಕೊಂಡು ಇಲ್ಲಿ ಬಂದ್ರೆ ಇಲ್ಲಿರೋ ಆಡಿಯನ್ಸ್ ತುಂಬಾ ಎಂಜಾಯ್ ಮಾಡ್ತಿದ್ದಾರೆ. We are very happy, ತುಂಬಾ ಖುಷಿ ಆಗ್ತಾ ಇದೆ. ನೀವು ದಯವಿಟ್ಟು ಇನ್ನೊಂದಿಷ್ಟು ಜನಗಳಿಗೆ ತಿಳಿಸಿ ಎಲ್ರಿಗೂ, ಇನ್ನೂ ಜಾಸ್ತಿ ಜಾಸ್ತಿ ಜನರನ್ನ ಕರ್ಕೊಂಬನ್ನಿ ಅಂತ ಹೇಳ್ತೀನಿ. ಈ ರಿವ್ಯೂ ಎಲ್ಲ ಹೋಗ್ಲಿ ಒಂದಿಷ್ಟು. Thank you, thank you so much.
ತುಂಬಾ ಖುಷಿ ಆಗ್ತದೆ. ಈಗ ತಾನೇ ಮಿರಾಜ್ ಸಿನಿಮಾಸ್ ಅಂತ ಮುಗಿಸ್ಕೊಂಡ್ ಬಂದೆ. ಅಲ್ಲಿ full out and out family audience ಇದ್ರು. ಇವಾಗ ಇಲ್ಲಿ ಫುಲ್ ಯೂತ್ಸ್ ಇದೆ, ಕಾಲೇಜ್ ಸ್ಟೂಡೆಂಟ್ಸ್ ಎಲ್ಲ. ಸೊ ಇದರಿಂದ ಅರ್ಥ ಆಗೋದಿಷ್ಟೇ, ಫ್ಯಾಮಿಲಿ ಆಡಿಯನ್ಸ್ಗೂ ಕೂಡ ಅಂಡ್ ಯೂತ್ಸ್ ಎಲ್ಲರಿಗೂ, ಕಾಲೇಜ್ ಸ್ಟೂಡೆಂಟ್ಸ್ಗೂ ಇಷ್ಟ ಆಗ್ತಿದೆ. ದಯವಿಟ್ಟು ಥಿಯೇಟರ್ಗೆ ಬನ್ನಿ, ಹೊಸೊಬ್ರಿಗೆ ಸಪೋರ್ಟ್ ಮಾಡಿ. ತುಂಬಾ ಚೆನ್ನಾಗಿದೆ ಡೆಫಿನೆಟ್ಲಿ. ಇದು ನನ್ನ ಸಿನಿಮಾ ಅಂತ ನಾನು ಯಾರಿಗೂ ಹೇಳ್ತಾ ಇಲ್ಲ. ನೀವು ಒಂದ್ಸರಿ ಬಂದು ನೋಡಿ, ನೋಡಿದ್ಮೇಲೆ ನನ್ನ ಮಾತು ಸುಳ್ಳಾಗಲ್ಲ ಅಂತ ನಾನು ಅಷ್ಟು ಗ್ಯಾರಂಟಿ ಕೊಡ್ತೀನಿ. Thank you so much.